ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಕೋಡಿಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಕ್ಕಲಗಡ್ಡ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯರಾಗಿದ್ದಂಥ ಸೀತಪ್ಪ ಅವರು ವಿಧಿವಶರಾಗಿ ತೆರವಾಗಿದ್ದಂಥ ಸ್ಥಾನಕ್ಕೆ ಉಪಚುನಾವಣಾ ದಿನಾಂಕವನ್ನು ಚುನಾವಣಾ ಅಧಿಕಾರಿಗಳು ನಿಗದಿ ಮಾಡಲಾಗಿದ್ದು, ಯಾವುದೇ ವಿಧಾನಸಭೆ ಚುನಾವಣೆಗೆ ಕಮ್ಮಿ ಇಲ್ಲ ಎಂಬಂತೆ ಚುನಾವಣೆ ನಡೆಯುತ್ತಿದೆ. ಮುಂಜಾನೆಯಿಂದಲೇ ಸರದಿ ಸಾಲಿನಲ್ಲಿ ನಿಂತು ಮತದಾರರು ಮತ ಚಲಾವಣೆ ಮಾಡಿದ್ದಾರೆ. ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಎನ್ವಿ ವೆಂಕಟರಮಣ ಹಾಗೂ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿ ಎನ್ಎಸ್ ಶ್ರೀನಿವಾಸ್ ಅವರು ಕಣದಲ್ಲಿದ್ದು, ಕೆಲವೇ ಕೆಲವು ತಿಂಗಳಲ್ಲಿ ಅವರ ಅವಧಿ ಇದ್ದರೂ ಸಹ ಎರಡೂ ಪಕ್ಷಗಳ ಮುಖಂಡರು ಪ್ರತಿಷ್ಠೆಗೆ ತೆಗೆದುಕೊಂಡು ತಮ್ಮ ತಮ್ಮ ಪಕ್ಷದ ಅಭ್ಯರ್ಥಿಯನ್ನ ಗೆಲ್ಲಿಸಲೇಬೇಕು ಎಂದು ಮುಖಂಡರು ನಾನಾ ರೀತಿಯಲ್ಲಿ ಕಸರತ್ತನ್ನು ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ಕೋಡಿಪಲ್ಲಿ ಸುಬ್ಬಿರೆಡ್ಡಿ ಮಾತನಾಡಿ, ನಮ್ಮದೇ ಪಕ್ಷದ ಸದಸ್ಯ ಮೃತಪಟ್ಟಿದ್ದು ಮಾಡಿರುವಂತಹ ಕಾರಣ ಅವರು ಕೆಲಸಗಳನ್ನು ಚೆನ್ನಾಗಿ ಮಾಡಿದ್ದಾರೆ. ಆ ಕಾರಣ ನಮ್ಮ ಕಾಂಗ್ರೆಸ್ ಪಕ್ಷದ ಬೆಂಬಲದ ಅಭ್ಯರ್ಥಿ ಎನ್ವಿ ವೆಂಕಟರಮಣ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರ ಆಶೀರ್ವಾದದೊಂದಿಗೆ ಗೆಲ್ತಾರೆ ಎಂದು ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿ ಎನ್ಎಸ್ ಶ್ರೀನಿವಾಸ್ ಮಾತನಾಡಿ, ಚುನಾವಣೆ ಸುಸೂತ್ರವಾಗಿ ನಡೀತಾ ಇದ್ದು, ಪ್ರತಿಷ್ಠೆಗಾಗಿ ನಾವು ಚುನಾವಣೆಯನ್ನು ಸ್ವೀಕರಿಸಿದ್ದು ನಾವೇ ಗೆಲ್ತೇವೆ ಎಂದು ವಿಶ್ವಾಸವನ್ನು ಕೂಡ ವ್ಯಕ್ತಪಡಿಸಿದರು. ಇನ್ನು ಚುನಾವಣೆ ವೇಳೆ ಯಾವುದೇ ಅಹಿತಕರ ಘಟನೆಯಾಗದಂತೆ ಗೌನಿಪಲ್ಲಿ ಪೊಲೀಸರಿಂದ ಬಿಗಿ ಭದ್ರತೆಯನ್ನು ಕಲ್ಪಿಸಲಾಗಿತ್ತು. ವರದಿ ವೆಂಕಟ್, NKS TV4, Kolar.
Kodapalli ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಜಿ ತುಮ್ಮಲ್ಪಲ್ಲಿ ಮಜರ ನಕ್ಕಲಗಡ್ಡ ಗ್ರಾಮದಲ್ಲಿ ಸೀತಣ್ಣ ಅವರು ತೆರವುಗೊಳಿಸಿರುವ ಸ್ಥಾನಕ್ಕೆ ನಕ್ಕಲಗಡ್ಡದಲ್ಲಿ ಗ್ರಾಮ ಪಂಚಾಯತಿ ಎಲೆಕ್ಷನ್ ನಡೀತಾ ಇದೆ. ನಾವೆಲ್ಲ ರಮೇಶ್ ಕುಮಾರ್ ಬೆಂಬಲಗಾರರಿಂದ ಕ್ಯಾಂಡಿಡೇಟು ವೆಂಕಟರಮಣ ಅಂಜಪ್ಪಿ ಕ್ಯಾಂಡಿಡೇಟ್ ನಾವು ನೇಮಕ ಮಾಡಿದ್ದೀವಿ. ಏನು ಇಲ್ಲಿ ಕಾಮಾಗಿ ಎಲೆಕ್ಷನು ನಡೀತಾ ಇದೆ, ಶಾಂತಿಯುತವಾಗಿ ನಡೀತಾ ಇದೆ. ನಾವು ಏನು ಇಲ್ಲಿ ಪ್ರಾಬ್ಲಮ್ ಏನಿಲ್ಲ, ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಎಷ್ಟು ವೋಟರ್ಸ್ ಇದ್ದಾರೆ ಸರ್? ಎಷ್ಟು ವೋಟರ್ಸ್ ಇದ್ದಾರೆ?
ಒಟ್ಟು 1179 ಓಟ್ ಇದೆ ಇಲ್ಲಿ. ಸುಮಾರು 1000 ಓಟ್ ಪೋಲ್ ಆಗುತ್ತೆ. ನಾವು ನಮಗೇನು ತೊಂದರೆ ಇಲ್ಲ ಇಲ್ಲಿ, ಇನ್ನಾಗ್ತೀವಿ.
ಶ್ರೀನಿವಾಸ್ NV ಎಂಬ ನಾನು ಇದು ನಕ್ಕಲಗಡ್ಡ ಗ್ರಾಮ ಪಂಚಾಯಿತಿಯ ಉಪಚುನಾವಣೆಯಲ್ಲಿ ಅಭ್ಯರ್ಥಿಯಾಗಿದ್ದು, ಚುನಾವಣೆ ಎಲ್ಲ ರೀತಿಯ ಸುಗಮವಾಗಿ ನಡೀತಾ ಇದೆ.
ಯಾವ ಪಕ್ಷದ ಬೆಂಬಲಿತ ಅಭ್ಯರ್ಥಿಯಾಗಿ ತಾವು ಕಣಕ್ಕಿಳಿದಿರುವಂಥದ್ದು?
JDS ಅಭ್ಯರ್ಥಿಯಾಗಿ.
ಎಷ್ಟು ಒಟ್ಟು ಮತದಾರರು ಎಷ್ಟಿದ್ದಾರೆ ಇಲ್ಲಿ?
1179.
ಏನು 6 ತಿಂಗಳು ಮಾತ್ರ ಅವಧಿ ಇರುವಂಥದ್ದು, ಈ ಸಂದರ್ಭದಲ್ಲಿ ಇಷ್ಟೊಂದು ಪ್ರತಿಷ್ಠೆಯಾಗಿ ಚುನಾವಣೆ ನಡೀತಾ ಇದೆ, ಏನ್ ಸರ್ ವಿಶೇಷ?
ಸರ್ಕಾರ.
ಇದು ಮಾಡಲೇಬೇಕಲ್ಲ, ಪಾರ್ಟಿಸಿಪೇಟ್ ಮಾಡಲೇಬೇಕು.
ಅಲ್ಲ ಸರ್, ಪಾರ್ಟಿಸಿಪೇಟ್ ಮಾಡಲೇಬೇಕು, ಚುನಾವಣೆ ಎದುರಿಸಲೇಬೇಕು. ಆದರೆ 6 ತಿಂಗಳು ಚುನಾವಣೆ, ಬರೀ 6 ತಿಂಗಳು ಅವಧಿ ಇರುವಂಥದ್ದು, ತುಂಬ ಜೋರಾಗಿ ಚುನಾವಣೆ ನಡೀತಾ ಇದೆ. ಏನು ಇದರ ವಿಶೇಷತೆ?
ಪ್ರತಿಷ್ಠೆ ಚುನಾವಣೆ ಅಷ್ಟೇ ಸರ್. ಇದೇನು ಜನರಿಗೆ ಇದರಿಂದ ಏನು ಅನುಕೂಲ ಆಗೋಷ್ಟಲ್ಲಿ ಏನಿಲ್ಲ. ಈ 6 ತಿಂಗಳಲ್ಲಿ
ಹೇಗೆ ಮತದಾನ ಹೇಗೆ ನಡೀತಾ ಇದೆ?
ಚೆನ್ನಾಗಿ ಸುಗಮವಾಗಿ ನಡೀತಾ ಇದೆ.
ಒಲವು ಯಾವ ರೀತಿ ಇದೆ ಸರ್?
ಓಡು
ಎಲ್ಲ ಅಭ್ಯರ್ಥಿಗಳಿಗೂ ನಾವು ಗೆಲ್ತೀವಿ ಅಂತ ಹೊರ್ತು ಹೇಳ್ತಾರೆ ಹೊರತು ಬೇರೆಯವ್ರು ಗೆಲ್ತಾರೆ ಅಂತ ಯಾರು ಹೇಳಲ್ಲ ಸರ್.
ನಾವು.
ನಮ್ಮ ಪ್ರಕಾರ ನಾವೇ ಗೆಲ್ತೀವಿ ಅಂತೇಳಿ ನಾವೇ ಹೇಳ್ಕೊತೀವಿ, ಅವ್ರ ಪ್ರಕಾರ ಅವರು ನಾವು ಗೆಲ್ತೀವಿ ಅಂತ ಹೇಳ್ಕೊತಾರೆ. ನಮ್ಗೆ ಗೊತ್ತಿದ್ದಾಗೆ ನಮ್ಮ ಪರವಾಗೇ ಇದೆ.